ಈಗ ಭೈರಾದೇವಿ ಅಕ್ಟೋಬರ್ 3ಕ್ಕೆ ರಿಲೀಸ್ ಆಗ್ತಾ ಇದೆ ಮೇಡಮ್. ನಾನು ಆಗಲೇ ಹೇಳ್ತಾ ಇದ್ದೆ, ಅಗೋರಿ ಪಾತ್ರದಲ್ಲಿ ಯಾವ ನಟಿಯೂ ಕೂಡ ಕಾಣಿಸ್ಕೊಂಡಿಲ್ಲ, ನೀವೇ ಮೊದಲ ಬಾರಿ ಅಂತ ಹೇಳಿ. ನಾನು ಕೂಡ ಕೆಲವೊಂದು ಕ್ಲಿಪ್ಪಿಂಗ್ಸನ್ನು ನೋಡ್ತಾ ಇದ್ದೆ, ಟೀಸರ್ ಎಲ್ಲ ನೋಡ್ತಾ ಇದ್ದರೆ ತುಂಬ ಎಫರ್ಟ್ ಅಂತೂ ಕಾಣಿಸ್ತಾ ಇದೆ. ಸಮಥಿಂಗ್ ಸ್ಪೆಷಲ್ ಈ ಸಿನಿಮಾದಲ್ಲಿ ಇದ್ದೇ ಇದೆ ಅಂತ ಖಂಡಿತ ಅನಿಸ್ತಿದೆ. ಇಡೀ ಭೈರಾದೇವಿ ಜರ್ನಿಯ ಬಗ್ಗೆ ಎಲ್ಲೂ ಹೇಳಿದಂಥ ವಿಚಾರಗಳಿದ್ರೆ ಹೇಳಿ. ಆ ಸ್ಮಶಾನ, ಕೆಲವೊಂದು ನೆಗೆಟಿವ್ ಅನುಭವಗಳು, ಕಾಲಿಗೆ ಪೆಟ್ಟಾಗುತ್ತೆ, ಸ್ಮಶಾನ ಅಂದ್ರೇ radhika kumaraswamy ಅವರಿಗೆ ಭಯ, ಅಂಥದ್ರಲ್ಲಿ ನೈಟು ಶೂಟಿಂಗ್ ಮಾಡಿದ್ದು ಎಲ್ಲವೂ ಒಂಥರ ಭಯಾನಕ ಅಂತ ಅನಿಸುತ್ತೆ. ಆ ವಿಚಾರಗಳೆಲ್ಲ ಶೇರ್ ಮಾಡೋದಾದ್ರೆ ಮೇಡಮ್.
ಅಂದರೆ ನನಗೆ ಸ್ಮಶಾನ ಅಂದ್ರೇ ಮುಂಚೆಯಿಂದ ತುಂಬ ಭಯ.
ಹಾಂ
ಸ್ಮಶಾನ ಶೂಟಿಂಗ್ ಅಂದ್ರೇ ನನಗೇನೋ ಒಂಥರ ಅಲ್ಲಿ ಎಲ್ಲ ನೆಗೆಟಿವ್ ಎನರ್ಜಿಗಳೇ ಇರುತ್ತೋ ಆ ಥರ.
ಹ್ಞೂ ಹ್ಞೂ
ಅಂದರೆ ನಮ್ಗೆ ಗೊತ್ತಿಲ್ಲ ಅಲ್ಲ ಅಲ್ಲಿ ಏನಿರುತ್ತೆ, ನಾನು ಯಾವತ್ತೂ ಹೋದವಳಲ್ಲ ಸ್ಮಶಾನಕ್ಕೆ.
ಹೌದು. ಹ್ಞೂ
ಸೊ ನಾನು ಶೂಟಿಂಗ್ ನನ್ನ ಡೈರೆಕ್ಟ್ರ್ ಹೇಳಿದ ತಕ್ಷಣ ಅಯ್ಯೋ ಸ್ಮಶಾನನ, ನನಗೆ ಬೇಕಿದ್ರೆ ಈ ಸಿನಿಮಾನೇ ಬೇಡ, ನನಗಲ್ಲೆಲ್ಲ ಬಂದು ಶೂಟಿಂಗ್ ಮಾಡೋಕ್ಕಾಗಲ್ಲ, ಅದು ಈ ಥರ ಗೆಟಪ್ಪಲ್ಲಿ, ಓ ನೋ ವೇ ಅಂದೆ.
ಹ್ಞೂ ಹ್ಞೂ
ಸೊ ನಾನು ಹೇಗೋ ಮಾಡಿ ಸುಳ್ಳು ಹೇಳ್ಬಿಟ್ಟು, ಇಲ್ಲ ನಾವು ಸೆಟ್ ಹಾಕ್ತೀವಿ, ನೀವೇನು ಸ್ಮಶಾನಕ್ಕೆ ಬರೋದು ಬೇಡ ಅಂದ್ಬಿಟ್ಟು ಸುಳ್ಳು ಹೇಳಿ ನನ್ನ ಹತ್ರ ಒಪ್ಪಿಸ್ಬಿಟ್ರು.
ಹ್ಞೂ ಹ್ಞೂ
ಸಿನಿಮಾ ಎಲ್ಲ ಓಕೆ ಆಯಿತು, ಎಲ್ಲ ಆಯಿತು. ಕೊನೆಗೆ ಇಲ್ಲ ನನಗೆ ರಾ ಫೀಲ್ ಬೇಕು, ಇವ್ರು ಯಾರು ನಮ್ಮ ಡೈರೆಕ್ಟ್ರು ನಮ್ಮ ಅಣ್ಣ ನಾಟಕ ಮಾಡೋಕ್ಕೆ ಶುರು ಮಾಡಿದ್ರು.
ಹ್ಞೂ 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 ಹ್ಞೂ
ರಾ ಫೀಲ್ ಬೇಕು ನಮಗೆ ಶೂಟಿಂಗ್, ರಾ ಅಲ್ಲ ನಾಟಕ ಅಂತ ಹೇಳೋಕ್ಕಾಗಲ್ಲ, ಅವ್ರದ್ದು ಮುಂಚೆಯಿಂದನೇ ಅದೇ ಇತ್ತು ಅನಿಸುತ್ತೆ ಮನಸ್ಸಲ್ಲಿ, ಸ್ಮಶಾನದಲ್ಲಿ ನಾವು ಶೂಟಿಂಗ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಹಾಂ ಹ್ಞೂ ಹ್ಞೂ
ಸೊ ಆಮೇಲೆ ಅಲ್ಲೇ ಶೂಟಿಂಗ್ ಆಯಿತು.
ಹ್ಞೂ
ತುಂಬ ಫಸ್ಟ್ ಡೇ ಅಂತೂ ನನಗೆ ಆ ಜಾಗ ನೋಡಿದ್ರೆ, ಅಂದರೆ ಸ್ಮಶಾನಕ್ಕೆ ಹೋಗಿ ನೋಡುವಾಗ ನನಗನ್ನಿಸ್ತು, ಅಯ್ಯೋ ಅಯ್ಯೋ ಇಲ್ಲಿ ನಾನು ಶೂಟಿಂಗ್ ಮಾಡಬೇಕಾ, ಒಂದು ದಿವಸ ಇಲ್ಲಿ ಒಂದು ಕ್ಷಣ ನಿಲ್ಲಕ್ಕೆ ಕಷ್ಟ ಆಗ್ತಿದೆ, ನಾನು ಇಲ್ಲಿ ಇನ್ನೊಂದು ಒಂದು ತಿಂಗಳು ಶೂಟಿಂಗ್ ಮಾಡಬೇಕು ಅಂದರೆ ನನ್ನ ಕೈಯಲ್ಲಿ ಆಗುತ್ತಾ, ನಿಜಕ್ಕೂ ತುಂಬ ಟೆನ್ಷನ್ ಆಗೋಯ್ತು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಒಂದು ಗ್ಲಾಸ್, ಒಂದು ಲೋಟ ನನಗೆ ಟೀ ಕುಡಿಯೋಕ್ಕೂ ಆಗಲಿಲ್ಲ.
ಹ್ಞೂ
ಅಂದರೆ ಅಷ್ಟು ಒಂಥರ ಆಗೋಯ್ತು ಮನಸ್ಸಿಗೆ, ಇಲ್ಲಿ ಶೂಟಿಂಗ್ ಮಾಡಬೇಕಲ್ಲ ನಾವಿನ್ನು ಅಂತ.
ಹ್ಞೂ
ಅದಾದಮೇಲೆ ಒಂದು ಸಲ ಆ ಗೆಟಪ್ ಹಾಕ್ಕೊಂಡು ನಾನು ಕ್ಯಾರವ್ಯಾನಿಂದ ಹೊರಗಡೆ ಬಂದೆ, ಅದೇನು ಪವರೋ ಗೊತ್ತಿಲ್ಲ, ಇವತ್ತವರೆಗೂ ನನಗೆ ಸ್ಮಶಾನ ಅಂದರೆ ಒಂದು ದೇವಸ್ಥಾನ ಥರ ಫೀಲ್ ಆಗುತ್ತೆ.
ಹ್ಞೂ ಹ್ಞೂ ಸೂಪರ್.
ಯಾವುದೇ ಒಂದು ಕೆಟ್ಟ ಒಂದು ಅಂದರೆ ನೆಗೆಟಿವ್ ಏನೋ ಕಾಣಿಸ್ಕೊಳ್ಳುತ್ತೆ, ಹಾಗೆ ಹೇಗೆ ಏನೇನೋ ನನ್ನ ಭ್ರಮೆಗಳಿತ್ತಲ್ಲ ಅದೆಲ್ಲ ಕ್ಲಿಯರ್ ಆಗೋಯ್ತು.
ಹಾಂ, ಕ್ಲಿಯರ್ ಆಯಿತು. ಬಟ್ ಏನೋ ಕೆಲವೆಲ್ಲ ನೆಗೆಟಿವ್ ಆಗಿ ಅನಿಸಿದೆ ಅಂತಲೂ ಕೇಳ್ಪಟ್ವಿ ಮೇಡಮ್, ಅದು ನಿಜಾನಾ? ಹಾಗಾದರೆ ನಿಮ್ಮ ಕಾಲು ಕೂಡ ಪೆಟ್ಟಾಗಿತ್ತು ಅಂತ ಅನ್ಸುತ್ತೆ ಈ ಶೂಟಿಂಗ್ ಟೈಮಲ್ಲಿ.
ಅಂದರೆ ಅದೇನಂದರೆ ಅದು ಈ ಸಿನಿಮಾ ಶುರು ಮಾಡುವಾಗಿಂದನೂ ಏನಾದರೂ ಒಂದು ತೊಂದರೆಗಳಾಗ್ತಾನೆ ಇತ್ತು ನಮಗೆ.
ಹಾಂ
ಅಂದರೆ ಸ್ಟಾರ್ಟಿಂಗಲ್ಲೇ ನನಗೆ ಆ ಸ್ಮೋಕ್ ಮಾಡೋ ಸೀನು ಡೈರೆಕ್ಟ್ರು ಸ್ಮೋಕ್ ಮಾಡಿಸಿದ್ರು, ನಮ್ಮ ಅಣ್ಣನೂ ಡೈರೆಕ್ಟ್ ಸಿಗರೇಟ್
ಹ್ಞೂ ಅದು ರಿಯಲ್ಲ ಮ್ಯಾಮ್? ಅದು ನಾನು ಕೇಳಬೇಕು ಅಂದ್ಕೊಂಡೆ, ಅದು ರಿಯಲ್.
ರಿಯಲ್ಲೇ ಅದು.
ಹಾಂ,
ಅಂದರೆ ಅದೇನೋ ಬೇರೆ ಏನೋ ಕೊಟ್ಟರು. ಆ್ಯಕ್ಚುಲಿ ನನಗೆ ಆ ಸಿಗ್ರೆಟ್ ಸ್ಮೆಲ್ ಮುಂಚೆಯಿಂದ ನಾನು ತುಂಬ ಹೇಟ್ ಮಾಡೋದು ಲೈಫಲ್ಲಿ ಆ ಸಿಗರೇಟ್ ಸ್ಮೆಲ್ಲು.
ಸ್ಮೆಲ್ಲು. ಹಾಂ
ದಯವಿಟ್ಟು ಹುಡುಗರು ಬೈಕೋಬೇಡಿ, ಅದು ನನಗಿಷ್ಟ ಆಗಲ್ಲ ಆ ಸ್ಮೆಲ್, ನನಗೇನೋ ಅದು ಒಂಥರ.
ಹಾಂ ಹಾಂ ಹ್ಞೂ
ಸೊ ನಮ್ಮ ಡ್ಯಾಡಿನೂ ಸ್ಮೋಕ್ ಮಾಡೋರು, ಸೊ ನನಗೆ ಅದು ಕೊಟ್ಟಿದ್ದ ತಕ್ಷಣ ನಂಗೆ ಶೂಟಿಂಗ್ ಇತ್ತು, ಒಂದು 2 ಡೇಸಲ್ಲೇನೋ ಶೂಟಿಂಗ್ ಸ್ಟಾರ್ಟ್ ಮಾಡಬೇಕಿತ್ತು.
ಹಾಂ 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 ಹ್ಞೂ
ಸ್ಕೆಡ್ಯೂಲ್ ಪ್ಯಾಕಪ್ ಆಗೋಯಿತು. ಅಂದರೆ 15 ಡೇಸ್ ನನಗೆ ಅದು ಆ ಥ್ರೋಟ್ ಇನ್ಫೆಕ್ಷನ್ ಆಗಿದ್ದು, ಕೆಮ್ಮು ಸ್ಟಾರ್ಟ್ ಆಯಿತು.
ಹಾಂ ಹಾಂ
ನನ್ನ ಕೈಯಲ್ಲಿ ಆಗಲಿಲ್ಲ. ಅದಾದಮೇಲೆ ಮತ್ತೆ ಬಂದರು, ಇವಾಗ ಅಡ್ಜಸ್ಟ್ ಆಗಿರುತ್ತೆ, ಮತ್ತೆ ಸ್ಟಾರ್ಟ್ ಮಾಡಿ ಅಂತ.
ಹಾಂ
ಆಮೇಲೆ ಇಲ್ಲ, ನನಗಿದೇನೋ ಸೆಟ್ ಆಗಲ್ಲ. ಆದಮೇಲೆ ಅದು ವೇಪರ್ ಅಂತ ಏನೋ ಬರುತ್ತಲ್ಲ, ಅದನ್ನು ತರಿಸಿ ನನಗೆ ಅಭ್ಯಾಸ ಮಾಡಿಸಿದ್ರು.
ಹ್ಞೂ ಹ್ಞೂ ಅಭ್ಯಾಸ ಮಾಡಿಸಿದ್ದೀರ.
ಅಂದರೆ ಹಿಂಗೆ ತಗೊಂಡು ಹಿಂಗೆ ಮೂಗಿಂದ ಬಿಡಬೇಕು, ಬಾಯಿಂದ ಎಳ್ಕೋಬೇಕು ಅಂತೆಲ್ಲ ಹೇಳಿ ಅವಾಗ ಅಭ್ಯಾಸ ಮಾಡಿ, ಅದಾದಮೇಲೆ ನಾವು ಶೂಟಿಂಗ್ ಸೆಟ್ ಅಲ್ಲೂ ಆಯಿತಾ, ಒಂದು ಬ್ರೇಕ್ ಆಯಿತು.
ಹ್ಞೂ ಹ್ಞೂ
ಅದಾದಮೇಲೆ ಶೂಟಿಂಗ್ ಮಾಡೋ ಟೈಮಲ್ಲಿ ಆ್ಯಕ್ಷನ್ ಸೀಕ್ವೆನ್ಸ್, ಆ್ಯಕ್ಷನ್ ಸೀನ್ ಮಾಡೋ ಟೈಮಲ್ಲಿ <laughs> Thank you.
ಸೂಪರಾಗಿ ಮಾಡಿದ್ರ ಮ್ಯಾಮ್ ಮಾತ್ರ.
ಆವಾಗ ಪಾಪ ನಮ್ಮ ಮಾಸ್ಟರ್ ರವಿವರ್ಮ ಮಾಸ್ಟರ್ ಹೇಳಿದ್ರು, ಏನು ಬೇಡ, ನೀವು ಬನ್ನಿ ಸ್ಪಾಟಿಗೆ ಮಾಡ್ಕೊಳ್ಳೋಣ, ನೀವು ಫ್ಲೆಕ್ಸಿಬಲ್ ಇದ್ದೀರಲ್ಲ, ತೊಂದರೆ ಇಲ್ಲ.
ಹ್ಞೂ
ನನಗೆ ಸ್ವಲ್ಪ ಓವರ್ ಇದು ಕಾನ್ಫಿಡೆನ್ಸ್ ಜಾಸ್ತಿ.
ಹ್ಞೂ
ಇಲ್ಲ ಇಲ್ಲ ಮಾಸ್ಟ್ರೇ, ನಾನು ಬಿಫೋರಾಗಿ ಸ್ವಲ್ಪ ಸ್ಟಡಿ ಆಗಿ ಬರ್ತೀನಿ, ಆವಾಗ ಸ್ವಲ್ಪ ಇನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೋದು ಅಂತ.
ಹ್ಞೂ
ಯಾರೂ ಇಲ್ಲದಿರೋ ಟೈಮಲ್ಲಿ ಬ್ಯಾಕ್ ಫ್ಲಿಪ್ ಮಾಡಿದೆ, ಮಾಡಿ ಬಿದ್ದೆ.
ಹ್ಞೂ ಹಾಂ
ಅಲ್ಲೊಂದು ದಿವಸ ಒಂದು ಅಷ್ಟು ದಿವಸ ಬ್ರೇಕ್ ಆಯಿತು, ಅದು ನಾನೇ ಮಾಡ್ಕೊಂಡಿದ್ದು.
ಓಕೆ ಹಾಂ
ಆಮೇಲೆ ಸ್ಮಶಾನದಲ್ಲಿ ಒಂದು ಸಲ ನಾವು ಯಾವಾಗ ಯಾವಾಗ ಶೂಟಿಂಗ್ ಅಂತ ಹೋಗ್ತೀವಿ, ಒಂದು 2-3 ಸಲ ಮಳೆ ಬಂತು.
ಹ್ಞೂ ಓಕೆ ಹ್ಞೂ
ಮಳೆ ಬಂದು ತಿರ್ಗಾ ಪ್ಯಾಕಪ್, ಎಷ್ಟು ಒಂದೊಂದು ವಾರ ಆ್ಯಕ್ಚುಲಿ ಮಳೆ.
ಹ್ಞೂ
ಸೊ ಈ ಥರ ಈ ಸಿನಿಮಾಗಾಗಿರೋಷ್ಟು ತೊಂದರೆ ಮೋಸ್ಟ್ಲಿ ಯಾವ ಸಿನಿಮಾಗೂ ಆಗಿಲ್ಲ ಅನಿಸುತ್ತೆ.
ಹ್ಞೂ ಓಕೆ
ತುಂಬ ಒಂದು ತೊಂದರೆಗಳನ್ನ ನೋಡ್ಕೊಂಡು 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 ಅಚಾನಕ್ ನನಗೊಂದು ದಿವಸ ಅನಿಸ್ತು ಸಿನಿಮಾ ರಿಲೀಸ್ ಮಾಡೋಣ.
ಹ್ಞೂ ಹ್ಞೂ ಹಾಂ
ಸಡನ್ನಾಗಿ ಈಗ ಡಿಸೈಡ್ ಮಾಡಿ 3 ಡೇಸ್, ಒಂದು 1 ವೀಕು ಆಗಿಲ್ಲ ನಾವು ಪ್ಲ್ಯಾನ್ ಮಾಡೋಕ್ಕೆ ಶುರು ಮಾಡಿ.
ಹೌದು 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 ಹಾಂ
ಸರಿ, ಅಕ್ಟೋಬರ್ 3 ಡೇಟ್ ಚೆನ್ನಾಗಿದೆ ಅಂದ್ಬಿಟ್ಟು ಫಿಕ್ಸ್ ಮಾಡಿದ್ವಿ.
ಹಾಂ
ನೋಡಿದ್ರೆ ಅದೇ ಟೈಮ್ ದಸರಾ ಟೈಮ್ ಬಂದಿದೆ.
ಹಾಂ ಎಲ್ಲ ಹೌದು.
ಸೊ ದೇವಿ ಸಿನಿಮಾ ಎಲ್ರಿಗೂ ಇಷ್ಟ ಆಗುತ್ತೆ. ಯಾಕಂದ್ರೆ ಸಿನಿಮಾದಲ್ಲಿ ಒಂದು ಏನು ಇಷ್ಟ ಈಗೇನು ನೋಡ್ತಾ ಇದ್ದೀರಾ ಇದು ಮಾತ್ರ ಅಲ್ಲ, ಕಾಳಿ ಗೆಟಪ್ ಇದೆ, ಮತ್ತು ಬೇರೆ ರೀತಿಯಾದಂಥ ಗೆಟಪ್ಗಳಿದೆ, ಮತ್ತು ತುಂಬ ವಿಭಿನ್ನ ಪಾತ್ರದಲ್ಲಿ ನಮ್ಮ ರಮೇಶ್ ಸರ್ ಅವರು ಅಭಿನಯಿಸಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಹಲವಾರು ನಟ ನಟಿಯರಿದ್ದಾರೆ, ಅನು ಮುಖರ್ಜಿ ಅವರಿದ್ದಾರೆ, ಸ್ಕಂದ ಅಶೋಕ್ ಅವರಿದ್ದಾರೆ, ರವಿಶಂಕರ್ ಅವರಿದ್ದಾರೆ, ರಂಗಾಯಣ ರಘು ಅವರಿದ್ದಾರೆ,
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ.
ದೊಡ್ಡ ತಾರಾ ಬಳಗ.
ಸೊ ಒಂದು ವಿಭಿನ್ನವಾಗಿ ಒಂದು ಈಗಿನ ಜನರು ಇಷ್ಟಪಡೋ ಅಂಥ ಒಂದು ಕಥೆನ ನಾನು ಸರ್, ಅಂದರೆ ಇದು ನಿಮ್ಗೆ ಅನಿಸ್ಬೋದು ಭೈರಾದೇವಿ ಅಂದಿದ ತಕ್ಷಣ ಏನು ಅಗೋರಿ ಮತ್ತು ಕಾಳಿ ಇಷ್ಟೇ ಇದೆಯೇನೋ ಸಿನಿಮಾದಲ್ಲಿ ಅಂತ.
ಹ್ಞೂ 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 ಹ್ಞೂ
ಇಲ್ಲ, ಇದರಲ್ಲಿ ಸಸ್ಪೆನ್ಸ್ ಇದೆ. ಅಂದರೆ ಫ್ಯಾಮಿಲಿ ಸಮೇತವಾಗಿ ನೋಡೋ ಅಂಥ ಒಂದು ಒಳ್ಳೆ ಕತೆ ಇದೆ ಇದರಲ್ಲಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.